Next, they are waiting outside. They are waiting outside. They are are they waiting outside? They are waiting outside. They are waiting outside. So they are waiting outside. ಇಲ್ಲಿ ಪ್ರಶ್ನೆ ಹಾಕೋದಕ್ಕಿಂತ ವೇಟಿಂಗ್ ಔಟ್ಸೈಡ್ನ ಬಿಟ್ಬಿಟ್ಟು just they are. Yes, they are. I have never been to Delhi. I have never been to Delhi. So ಇದು ನಿಮಗೆ present perfect. I haven't been to Delhi. I have I have never been to Delhi. Okay, so you haven't, never, never ಇದೆಯಲ್ಲ ಅದು negative. I haven't been to Delhi. I have never been to Delhi. You haven't, ನೀನು ಹೋಗಿಲ್ವಾ? ಹೋಗಿಲ್ವಾ ನೀನು ಅಂದರೆ ಇದುವರೆಗೆ ಡೆಲ್ಲಿಗೆ ನೀನು ಹೋಗಿಲ್ವಾ?
ಇನ್ನೂ ಹೋಗಿಲ್ವಾ?
ಹಾಂ. She sings beautifully. She sings beautifully. She does. She does. ಯಾಕೆ? ಸಿ, ಇದ್ರದ್ದು ನೀವು ಎಂಫಟಿಕ್ ಎಂಫಟಿಕ್ ಹೇಳೋದಾದರೆ she does sing beautifully. She does sing beautifully. ಅದಕ್ಕೆ ಇಲ್ಲಿ ಡಸ್ ಇರೋದು. ಸೊ ಇಲ್ಲಿ ನಾವು ಎಂಫಸಿಸ್ ಏನು ಮಾಡ್ತೀವಿ? ಎಂಫಸಿಸ್ ಅಂದರೆ ಒತ್ತಿ ಹೇಳೋದು. ಶಿ, ಈಗ ನಾ ಕೇಳ್ತೀವಿ, does she sing beautifully? Yes,
Hi friends, ಇದೊಂದು ವಿಶೇಷ ಸೂಚನೆ. ನಮ್ಮಲ್ಲಿ ಇದೀಗ ಆನ್ಲೈನ್ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ನ ಹೊಸ ಬ್ಯಾಚ್ ಶುರುವಾಗಿದೆ. ನೀವು ಇನ್ಮೇಲೆ ಎಲ್ಲೂ ಹೊರಗಡೆ ಹೋಗಿ ಇಂಗ್ಲಿಷ್ ಕಲಿಯುವ ಅವಶ್ಯಕತೆ ಇಲ್ಲ. ಮನೆಯಲ್ಲೇ ಕೂತ್ಕೊಂಡು ಯಾವುದೇ ಟೆನ್ಷನ್ ಇಲ್ಲದೆ, ಏನು ಮುಜುಗರವಿಲ್ಲದೆ ಇಂಗ್ಲಿಷ್ ಮಾತಾಡೋದನ್ನ ಕಲಿಯಬಹುದು. ಸ್ನೇಹಿತರೆ, ಸ್ಪೋಕನ್ ಇಂಗ್ಲಿಷ್ ಮಾತ್ರ ಅಲ್ಲ, ನಿಮಗೆ ಇಂಗ್ಲಿಷ್ನ ಓದಲಿಕ್ಕೆ ಬರೀಲಿಕ್ಕೆ ಬರಲ್ಲ ಅಂತ ಇಟ್ಕೊಳ್ಳಿ. ಈಗ ಇಂಗ್ಲಿಷಲ್ಲಿ ನಿಮಗೆ ಓದಲಿಕ್ಕೆ ಬರೀಲಿಕ್ಕೆ ಬರಲ್ಲ, ಬಸ್ ಬರೀ ನಿಮಗೆ ಎ ಬಿ ಸಿ ಮಾತ್ರ ಗೊತ್ತು ಅಥವಾ ಎ ಬಿ ಸಿ ಗೊತ್ತಿಲ್ಲ ಅಂತ ಇಟ್ಕೊಳ್ಳಿ. ಸೊ ಎ ಬಿ ಸಿ ಗೊತ್ತಿಲ್ಲ ಅಂತ ಪರವಾಗಿಲ್ಲ, ನಾವು ನಿಮಗೆ ಇಂಗ್ಲಿಷನ್ನ ಬೇಸಿಕ್ಕಿಂದನೇ ಓದಲಿಕ್ಕೆ ಮತ್ತೆ ಬರೀಲಿಕ್ಕೆ ಸಹ ಹೇಳ್ಕೊಡ್ತೀವಿ. ಅದು ಅಲ್ಲದೆ ನಿಮಗೆ ಒಂದು ವೇಳೆ ಕನ್ನಡನೇ ಬರಲ್ಲ ಅಂತ ಇಟ್ಕೊಳ್ಳಿ, ಕನ್ನಡನೂ ಹೇಳ್ಕೊಟ್ಟು ಕನ್ನಡದಿಂದ ಇಂಗ್ಲಿಷ್ನ ಹೇಗೆ ಓದೋದು, ಕನ್ನಡನೂ ನಾವು ಹೇಳ್ಕೊಟ್ಟು ಅದರ ಮೂಲಕ ಇಂಗ್ಲಿಷ್ನ ಹೇಗೆ ಕಲಿಯೋದು ಅನ್ನೋದನ್ನ ನಾವು ಈ ಕೋರ್ಸಲ್ಲಿ ಇನ್ಕ್ಲೂಡ್ ಮಾಡಿದ್ದೀವಿ. ಸ್ನೇಹಿತರೆ, ಈ ಕೋರ್ಸನ್ನ ಚಿಕ್ಕ ಮಕ್ಕಳನ್ನು ಹೊರತುಪಡಿಸಿ ಬೇರೆ ಯಾರು ಬೇಕಾದ್ರೆ ಈ ಕೋರ್ಸ್ಗೆ ಜಾಯ್ನ್ ಆಗ್ಬೋದು. ನೀವು ಕೆಲಸಕ್ಕೆ ಹೋಗೋರು ಇರ್ಬೋದು, ಮನೇಲಿ ಇರೋರು ಇರ್ಬೋದು, ಅಥವಾ ನೀವು ಯಾವುದೋ ಒಂದು ಬಿಸ್ನೆಸ್ ಮಾಡ್ತಾ ಇರ್ಬೋದು. ಓಕೆ, ಸೊ ಯಾರು ಬೇಕಾದ್ರೂ ಈ ಕೋರ್ಸ್ನ ಜಾಯ್ನ್ ಆಗ್ಬೋದು. ಹಾಗಾದ್ರೆ ಸ್ನೇಹಿತರೆ, ತಡ ಯಾಕೆ? ಈ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ ಮತ್ತು English basic reading and writing ಕೋರ್ಸ್ನ ಜಾಯ್ನ್ ಆಗಬೇಕು ಅಂತ ಆಸಕ್ತಿ ಇರೋರು ಈ ಕೂಡಲೇ ನಿಮ್ಮ ಫೋನ್ ತೆಗೆದುಕೊಳ್ಳಿ ಹಾಗೂ ಇಲ್ಲಿ ಬರ್ತಿರುವಂತಹ ನಂಬರ್ಗೆ ಅಥವಾ ಕೆಳಗಡೆ ಬರ್ತಾ ಇರುವಂತಹ ನಂಬರ್ಗೆ ನೀವು ಕರೆ ಮಾಡತಕ್ಕದ್ದು ಅಥವಾ ವಾಟ್ಸ್ಆ್ಯಪ್ನಲ್ಲಿ ಸಂಪರ್ಕಿಸಿ ನಿಮ್ಮ ಹೆಸರನ್ನು ರಿಜಿಸ್ಟರ್ ಮಾಡಿಕೊಳ್ಳಿ.
she sings beautifully. Oh really? Yes, she does sing beautifully. ಅದೇ ಡಸ್ನ ಇಲ್ಲಿ ಯೂಸ್ ಮಾಡೋದು. She does, ಹೌದಾ, ಅವಳು ನಿಜವಾಗ್ಲೂ ಹಾಡ್ತಾಳ? She does. Okay, so ಇವೆಲ್ಲ ಸಣ್ಣ ಸಣ್ಣ ವಿಷಯಗಳು, but it's still it's advanced. ಇದನ್ನು ಅಡ್ವಾನ್ಸ್ ಲೆವೆಲ್ ಸ್ಪೀಕಿಂಗಲ್ಲಿ ನಾವು ಯೂಸ್ ಮಾಡ್ತೀವಿ. He won the match. ಅವನು ಮ್ಯಾಚ್ ಗೆದ್ದ. He did. He did. ಅವನು ಆದ್ನ ಮ್ಯಾಚ್ ವಿನ್ ಆದ್ನ ಅವನು, ಅವನು ವಿನ್ ಆದ್ನ, ವಿನ್ ಆದ್ನ ಅವನು, ರೈಟ್? He did, win ಆದ್ನ, ಆದ್ನ ವಿನ್ನು, ಹಂಗೂ ಬರುತ್ತೆ. I am learning to dance. I am learning to dance. You are, you are learning to dance, right? You are learning to dance. So learning to dance ಬಿಟ್ಬಿಟ್ಟು ಜಸ್ಟ್ you ಆರ್ಗೆ ಪ್ರಶ್ನೆ ಹಾಕ್ಬೋದು. You are, We don't eat junk food. ನಾವು ಜಂಕ್ ಫುಡ್ ತಿನ್ನಲ್ಲ. You don't. ಇಲ್ಲಿ ಡೋಂಟ್ ಇರೋದು ಡೋಂಟೇ ಹೇಳುತ್ತೆ. You don't, you don't. ಇಲ್ಲಿ we eat junk food ಅಂದರೆ ಏನು ಬರುತ್ತೆ? We eat junk food ಅಂದರೆ ಇಲ್ಲಿ ಏನು ಬರುತ್ತೆ? You do. We don't eat junk food. You don't. ಹಾಂ, I saw a snake in the garden. I saw a snake in the garden. You did? ಹೌದಾ, ನೋಡಿದ್ಯಾ? ನೋಡಿದ್ಯಾ, ಹೌದಾ? ಹೌದಾ, ನೋಡಿದ್ಯಾ, ನೋಡಿದ್ಯಾ, ಹೌದಾ, ಎರಡು ಒಂದೇನೆ ಅಲ್ವಾ? ಅದೇ ಥರ ಇಂಗ್ಲೀಷಲ್ಲಿ you did, did you, did you ಅಂದ್ರೂ okay, did you, you did. He hasn't finished his homework. He hasn't finished his homework. He hasn't, ಇನ್ನೂ ಒಂದು ಮುಗಿಸಿಲ್ವಾ? She will come tomorrow. ಅವಳು ನಾಳೆ ಬರ್ತಾಳೆ. She will, she will. Okay. ನಾವು I forgot my wallet. Forgot, past tense. You did. Okay, so ಇದು ನೋಡ್ಲಿಕ್ಕೆ ಸಿಂಪಲ್ ಅಂತ ಅನಿಸುತ್ತೆ, ಬಟ್ ಇದನ್ನು ಯಾರನ್ನಾದ್ರೂ ಯಾರಾದರೂ ಯೂಸ್ ಮಾಡಿದ್ರೆ ನಿಮಗೆ ಅರ್ಥ ಆಗಬೇಕು. Okay, that's the intention, right? So ಈ ಥರದ್ದು ಬಹಳ ಸೆಂಟೆನ್ಸನ್ನು ನೀವು ಹೇಳ್ತಾ, ಬರೀತಾ, ಓದ್ತಾ ಇದ್ದರೆ ಅದು ಒಂದು ಅದಕ್ಕೆ ಒಂದು ಗ್ರಿಪ್ ಸಿಗುತ್ತೆ ನಿಮಗೆ, ಹೇಳಲಿಕ್ಕೆ ಗೊತ್ತಾಗುತ್ತೆ. You can interchange hasn't he ಅಂತಲೂ ಕೇಳ್ಬೋದು. ಹ್ಯಾಸಂಟ್ ಹಿ ನಾವು ಯಾವಾಗ ಕೇಳ್ತೀವಿ ಗೊತ್ತಾ? ಅದು ಟ್ಯಾಗ್ ಕ್ವೆಶನಲ್ಲಿ ಕೇಳ್ತೀವಿ. ಓಕೆ, ಟ್ಯಾಗ್ ಕ್ವೆಶನಲ್ಲಿ ಕೇಳ್ತೀವಿ. ಟ್ಯಾಗ್ ಕ್ವೆಶನಲ್ಲಿ ಹೆಂಗೆ ಅಂತ ಹೇಳಿದ್ರೆ, he has he has finished his homework, hasn't he? ಅವನು ಅವನ ಹೋಮ್ವರ್ಕನ್ನು ಫಿನಿಶ್ ಮಾಡ್ದ, ಮಾಡಲಿಲ್ವಾ? He has finished his homework, hasn't he? I saw a snake in the garden, didn't I? We don't eat junk food. Do we? Do we eat junk food? I am learning to dance. I am learning to dance. Aren't I? Aren't I ಅಂತ ಬರುತ್ತೆ, ಇದು ವಿಚಿತ್ರ combination. He won the match, didn't he? So ಇದಕ್ಕೆ ಟ್ಯಾಗ್ ಕ್ವೆಶನ್ಸ್ ಅಂತ ಹೇಳ್ತೀವಿ. ಟ್ಯಾಗ್ ಕ್ವೆಶನ್ಸ್ ನಾನು ನೆಕ್ಸ್ಟ್ ಕ್ಲಾಸಲ್ಲಿ ಮಾಡ್ತೀನಿ ನಿಮಗೆ. ಸೊ ಸೇಮ್, ಸ್ವಲ್ಪ ಚೇಂಜ್ ಇದೆ ಅಷ್ಟೇ, ಎಲ್ಲ ಕನ್ಫ್ಯೂಸಿಂಗ್ ಥರನೇ ಇರುತ್ತೆ, but the more you use it, the more you become fluent. ನೀವು ಇದನ್ನು ಎಷ್ಟು ಯೂಸ್ ಮಾಡ್ತೀರಾ ಅಷ್ಟು ಫ್ಲೂಯೆಂಟ್ ಆಗ್ತಾ ಹೋಗ್ತೀರಾ. ಓಕೆ, ಬಳಸಲೇಬೇಕಾ ಅಂತ ಇದು ಹೇಳಿ ಕೇಳಿದ್ರೆ ಬಳಸಿದ್ರೆ ಒಳ್ಳೆಯದು. ಬಳಸದೇ ಇದ್ದರೂ ಬೇರೆ ಯಾರಾದರೂ ನಿಮಗೆ ಹೇಳಿದಾಗ ನಿಮಗೆ ಅರ್ಥ ಆಗಬೇಕು ಅದು. ಆ ಒಂದು ಉದ್ದೇಶಕ್ಕೋಸ್ಕರ ನಾನು ವೊಕ್ಯಾಬ್ಯುಲರಿ ಹೇಳ್ತಾ ಇರೋದು. Okay, so you have to use it and you should know if others use it while you are conversating with some people.
ಓಕೆ, ಈ ಥರದ ವೊಕ್ಯಾಬ್ಲರೀಸು ಬಹಳ ಏನೋ ತುಂಬ ಎಷ್ಟು ಕಲ್ತರೂ ಸಾಲದು. ಅದ್ರ ಜೊತೆಗೆ ನೀವು ಗ್ರಾಮರ್ ಜೊತೆಗೆ ಕಾನ್ವರ್ಸೇಷನ್ ಜೊತೆಗೆ ಇದು ಎಕ್ಸ್ಟ್ರಾ, ಇವೆಲ್ಲ ಎಕ್ಸ್ಟ್ರಾ ಮೆಟೀರಿಯಲ್ಸ್, ಅರ್ಥ ಆಯ್ತಾ? It's very useful ನಿಮಗೆ. ನಿಮ್ಮ ಲೆವೆಲ್ ಆಫ್ ಇಂಗ್ಲೀಷನ್ನು ಹೈ ಮಾಡ್ತಾ ಹೋಗಬೇಕು ಯಾವಾಗಲೂ. ನಾವು ಬರೀ ಬೇಸಿಕಲ್ಲೇ ಇರ್ಲಿಕ್ಕೆ ಆಗೋದಿಲ್ಲ. ಓಕೆ, ಸೊ ಬೇಸಿಕ್ ಜೊತೆಗೇ ನಾವು ಬೇಸಿಕ್ ಕಮ್ಯುನಿಕೇಷನ್ ಏನಿದೆ, ಬೇಸಿಕ್ ಅಂದರೆ ವೆರಿ ಬೇಸಿಕ್ ಅಲ್ಲ, ನಾವು ನಾನು ನಿಮಗೆ ಹೇಳ್ಕೊಟ್ಟಿರೋದು ಏನೇನು ಹೇಳ್ಕೊಟ್ಟಿದ್ದೀನಿ ಅದೆಲ್ಲ you know advance level English. Okay, right, okay. So and next ನೋಡಿ, ನೆಕ್ಸ್ಟ್ ವೊಕ್ಯಾಬ್ಲರೀಸ್ ಅಂತ ನಾವು ನೋಡೋದಾದರೆ ಎಂಫೆಟಿಕ್ ಸ್ಟ್ರಕ್ಚರ್ ಅಂತ ಹೇಳ್ತೀವಿ. ಇದು ಸೇಮ್ ಹಾಗೆ ಬರುತ್ತೆ. ಓಕೆ, ನೆಕ್ಸ್ಟ್ ವೊಕ್ಯಾಬ್ಲರಿ ಸೆಷನಲ್ಲಿ let's take emphatic structure. Emphatic ಅಂತ ಹೇಳ್ತೀವಿ ಇದಕ್ಕೆ. ಎಂಫಸಿಸ್, ಎಂಫಸಿಸ್ ಅಂದರೆ ಒತ್ತಿ ಹೇಳುವುದು. ಇಲ್ಲಿ ನೋಡಿ, ಇಲ್ಲಿ I like your story, I like your story, ನನಗೆ ನಿಮ್ಮ ಸ್ಟೋರಿ ಇಷ್ಟ ಆಯಿತು. I do like your story, I do. So ಇಲ್ಲಿ ಡೂ ಯಾಕೆ ಹಾಕಿದ್ದೀವಿ? ಡೂ ನಾವು ಒತ್ತಿ ಹೇಳ್ತಾ ಇದ್ದೀವಿ, ಖಂಡಿತವಾಗ್ಲೂ ನಿಮ್ಮ ಸ್ಟೋರಿನ ನನಗೆ, ನಿಮ್ಮ ಸ್ಟೋರಿ ನನಗೆ ಇಷ್ಟ ಆಯಿತು, ನಿಜವಾಗ್ಲೂ ನಿಮ್ಮ ಸ್ಟೋರಿ ಇಷ್ಟ ಆಯಿತು. I really like your story ಅಂತಲೂ ಹೇಳ್ಬೋದು. ನಾನು ಹೇಳ್ತಾ ಇರೋದು ನಿಜ, ನಿಜ ಸತ್ಯ. I do like your story. ಹಾಗೆ he speaks English, ಅವನು ಇಂಗ್ಲೀಷ್ ಮಾತಾಡ್ತಾನೆ. He does speak English, ಅವನು ನಿಜವಾಗ್ಲೂ ಅಥವಾ ಖಂಡಿತವಾಗ್ಲೂ ಅವನು ಮಾತಾಡ್ತಾನೆ, ಗ್ಯಾರಂಟಿ ಕೊಡೋದು ನಾವು do does ಹಾಕಿದ್ರೆ. She plays the piano, she does play. ಇಲ್ಲಿ ಪ್ಲೇಸ್ ಹಾಕ್ಬಾರ್ದು, ಸ್ಪೀಕ್ಸ್ ಹಾಕ್ಬಾರ್ದು, because you already have S here. She does play the piano. ಹೌದು, ಅವಳು ನಿಜವಾಗ್ಲೂ ನುಡಿಸ್ತಾಳ. Yes, she does play the piano. They enjoy the show, ಅವರು ಶೋನ ಎಂಜಾಯ್ ಮಾಡ್ತಾರೆ. They do enjoy the show, ಅವ್ರು ನಿಜವಾಗ್ಲೂ ಶೋನ ಎಂಜಾಯ್ ಮಾಡ್ತಾರೆ. ಸೊ ಇದೇನೇ ಅಲ್ಲಿ ಪ್ರಶ್ನೆ ಬರೋದು. He does. ಈಗಿದ್ದು ನಾನು ಎಕೋ ಪ್ರಶ್ನೆ ಕೇಳಿದ್ರೆ he speaks English. Okay, he speaks English. ಇದಕ್ಕೆ ಎಕೋ ಕ್ವೆಶನ್ ಏನು ಕೇಳ್ತೀರಾ ನೀವು? He speak he speaks English. Echo question ಏನು? ಇಲ್ಲಿ ಒಂದು ಕ್ವೆಶನ್ ಮಾರ್ಕ್ ಹಾಕಿದ್ರೆ ಆಯಿತು. He does ಅದೇನೇ ಎಕೋ ಕ್ವೆಶನ್ ಅಂತ ಹೇಳೋದು. ಇದಕ್ಕೂ ಮುಂಚೆ ನಾನು ಏನು ಹೇಳ್ಕೊಟ್ಟಿದ್ದೆ ಅದೇ ಎಕೋ ಕ್ವೆಶನ್. ಸೊ ಇಲ್ಲಿ he does speak English. Okay, he does speak English. ಇಲ್ಲಿ ಪ್ರಶ್ನೆ ಹಾಕಿದ್ರೂ ಕ್ವೆಶನ್ ಆಗುತ್ತೆ, ಇಲ್ಲಿ ಪ್ರಶ್ನೆ ಹಾಕದೇ ಇದ್ದರೆ ಅದು ನಿಜ ಅಂತ ಆಗುತ್ತೆ. She plays the piano. She plays the piano. ಇದಕ್ಕೆ ಎಕೋ ಕ್ವೆಶನ್ ಕೇಳೋದಾದರೆ ಹೆಂಗೆ ಕೇಳ್ತೀರಾ? She does ಅಂತಲೇ ಕೇಳೋದು. Okay, so she does play the piano. Yes, ಅವಳು ಖಂಡಿತವಾಗ್ಲೂ ಪಿಯಾನೋನ ನುಡಿಸ್ತಾಳೆ. They enjoy the show. They do enjoy the show. ಎರಡು ಸಲ ಬಂದಿದೆಯಾ? ಹಾಂ, ಎಲ್ಲಿದೆ ನೋಡಿ. ಓಕೆ, ಅದೇ ಥರ ಪಾಸ್ಟ್ ಟೆನ್ಸಲ್ಲಿ ನೋಡಿ. I saw him at the party. ನಾನು ಅವನ್ನ ಪಾರ್ಟಿಯಲ್ಲಿ ನೋಡಿದೆ. I did see him. Okay, so ಇದು ನಾನು ಬೇಸಿಕ್ ನಿಮಗೆ ಟೆನ್ಸ್ ಹೇಳ್ಕೊಡ್ತಾ ಇರಬೇಕಾದ್ರೆ ಯಾರೋ ಡೂ ಮತ್ತು ಡಿಡ್ಡನ್ನು ಯೂಸ್ ಮಾಡ್ತಾಯಿದ್ರು. ಸೊ ಇಲ್ಲಿ ಡಿಡ್ ಹಾಕೋಕ್ಕಾಗಲ್ವಾ, ಡೂ ಹಾಕೋಕ್ಕಾಗಲ್ವಾ ಅಂತ. ಅದು ಎಲ್ಲಿ ಹಾಕ್ತೀವಿ ನಾವು ಎಂಫಸಿಸ್ ಮಾಡಬೇಕಾದ್ರೆ. ಉದಾಹರಣೆಗೆ do you speak English ಅಂತ ಕೇಳಿದ್ರೆ yes I do. Yes I do ಮುಂದೆ ಏನು? Yes I do speak English. ಅದು ಹೇಳಕ್ಕೆ ಬರಬೇಕು ಅಲ್ವಾ? So that's very important. Okay, so ಇದು ಜಸ್ಟ್ ಇದು ಮತ್ತು ನಾನು ಎಕ್ಸ್ಪ್ಲೈನ್ ಮಾಡೋ ಅವಶ್ಯಕತೆ ಇಲ್ಲ. You can just go through these examples. ಹಾಂ, ನಾವು ಎಲ್ಲಿ ಯೂಸ್ ಮಾಡ್ತೀವಿ ಅಂತ ನೋಡಿ. ಯಾಕೆ ಯಾಕೆ ಅದನ್ನು ಒತ್ತಿ ಹೇಳಬೇಕು? ಒಂದು ವೇಳೆ ನಾನು ನಿಮಗೆ ಕಾಲ್ ಮಾಡ್ತೀನಿ, ನೀವು ನನಗೆ ಕಂಪ್ಲೇಂಟ್ ಹೇಳ್ತೀರಾ, ನೀವು ನಾನು ನಿಮಗೆ ಕಾಲ್ ಮಾಡೋಕ್ಕೆ ಹೇಳಿದ್ದೆ, ನೀವು ಕಾಲ್ ಮಾಡಲಿಲ್ಲ ಅಂತ. You didn't call me, you didn't call me. ಅವಾಗ ನಾನು ಒತ್ತಿ ಹೇಳಬೇಕು ತಾನೆ, ಇಲ್ಲ ನಾನು ಕಾಲ್ ಮಾಡಿದೆ, ನೀವು ರಿಸೀವ್ ಮಾಡಿಲ್ಲ, ನಾನೇನು ಮಾಡಲಿ? ಇಲ್ಲ ನಾನು ಕಾಲ್ ಖಂಡಿತ ಮಾಡಿದೆ, I did call you. ನೀವು ಹೇಳ್ತೀರಾ you didn't call me. ನಾನು ಹೇಳ್ತೀನಿ ಇಲ್ಲ ನಾನು ಕಾಲ್ ಮಾಡಿದೆ ನಿಮಗೆ, I did call you. I called you ಅಂತ ಹೇಳ್ಬೋದು. I called you ಅಂತ ಹೇಳಿದ್ರೆ ಅದು ಕ್ಯಾಶುವಲ್ ಆಗಿಬಿಡುತ್ತೆ, ಅದು ಒತ್ತಿ ಹೇಳುವಂಥದ್ದೇನಿಲ್ಲ. I did call you, ಖಂಡಿತವಾಗ್ಲೂ ನಾನು ನಿನಗೆ ಕಾಲ್ ಮಾಡಿದೆ. ಓಕೆ, ಸೊ ಈ ಥರ ನಾವು ಒತ್ತಿ ಹೇಳಬೇಕಾದ್ರೆ I did, you did ಅಂದರೆ ಟೆನ್ಸು ಅದರದ್ದೇ. ಆ ಟೆನ್ಸಲ್ಲಿ ನಾವು ಏನು ಯೂಸ್ ಮಾಡ್ತೀವಿ, ಆಕ್ಸಿಲರಿ ವರ್ಬ್ಸ್ ಏನು, ಹೆಲ್ಪಿಂಗ್ ವರ್ಬ್ಸ್ ಏನು ಯೂಸ್ ಮಾಡ್ತೀವಿ, ಅದನ್ನೇ ಯೂಸ್ ಮಾಡಬೇಕು. You don't call me, you don't call me. ಆವಾಗ ನಾನೇನು ಹೇಳ್ತೀನಿ? I do call you. Okay, ಆ ಟೆನ್ಸನ್ನು ಮರಿಬಾರ್ದು. Alright, let's continue in the next class. Good night everyone.